ನಾನು ಯಾರು ಒಬ್ಬಕ್ ಬಂದಿದ್ದೀನಿ ನಾನು ಬಂದಿದ್ದೀನಿ ಯಾರು ಕಳಿಸಿಲ್ಲ ನನ್ನ ಯಾವ್ದು ಯಾವ್ದು ವಿಷಯ ನನ್ನ ಹತ್ರ ಏನಿಲ್ಲ ನಾನು ಅಲ್ಲೂ ಹೋಗಿದ್ದೆ ಪ್ರಶ್ನೆ ನಡೆದ ಇವಾಗೂ ಬಂದಿದ್ದೀನಿ ನಿನ್ನ ರಾತ್ರಿ ಬಂದಿದ್ದೀನಿ ಬಸ್ ಸ್ಟಾಪ್ ಹತ್ರ ಇವಾಗ ಬಂದಿದ್ದೀನಿ ಮಾತಾಡ್ಕೊಂಡು ಮಾತೇನಾಡಕ್ ಬೇಡ ಸುಮ್ಮನೆ ಅಲ್ಲಿ ಇದಾರಲ್ಲ ನೋಡ್ಕೊಂಡು ಹೋಗ್ಬೇಕು ಅಷ್ಟೊಂದು ನಮ್ತಾಗ ಹೋದ್ರೆ ಲೇಡೀಸ್ ನಾವು ಕುಡಿತೀವಿ ನಾವು ಸೇರ್ತೀವಿ ಅಲ್ಲಿ ತಗೊಂಬಂದು ಇಲ್ಲಿ ಸಿಂಪ್ ಮಾಡಿ ಇಲ್ಲಿರೋ ಇಲ್ಲಿ ಇನ್ನೊಂದು ಸಿಂಪ್ ಮಾಡಿ ಯಾಕೆ ಅದು ನಾವು ಮಾತಾಡ್ಬೇಕು ಎಷ್ಟು ದಿನ ಬಿಡೋಣ ನಾವ್ ಹೋಗ್ ಮಾತಾಡ್ಬೇಕು ಇವಾಗ ನಮ್ಮ ಆಧಾರ್ ಕಾರ್ಡು ಇದು ಮಾಡ್ಕೊಂಡು ಬಿಡ್ತಿವಿ ಒಳಗಡೆ ಬೆಂಗಳೂರಲ್ಲಿ ಹೇಳಿದ್ದು ಅದಕ್ಕೆ ಇವಾಗ ಬಿಡ್ತವ್ರಂತ ಆಧಾರ್ ಕಾರ್ಡ್ ತಗೊ ಬಂದಿದ ಅವ್ರ ಅಮ್ಮನ ಜೊತೆಗೇನು ಬರ್ತಿದ್ದೆ ನಾನು ನೋಡ್ಬೇಕು ಅಂತ ನನ್ನ ನೋಡ್ಬೇಕು ಅಂತ ಇವಾಗ ಬಂದಿಲ್ಲ ಅಣ್ಣದಿ ಕೊಟ್ಬಿಟ್ಟು ಹೋಗ್ತೀನಿ ಅಲ್ಲ ಬೆಂಗ್ಳೂರ್ ಬಿಟ್ಟಿದ್ದಾರೆ ನಿಮ್ಗೆ ಬೆಂಗಳೂರು ಸಾರ್ ಬಿಡು ಅಂದ್ರೆ ಅವರು ಇದೇ ಕಥೆ ಹೇಳಿದ್ರೆ ನಿಮ್ಮ ಅವ್ರು ಅವ್ರ ರಿಲೇಷನ್ ಬರಬೇಕು ಇಲ್ಲಾಂದ್ರೆ ಆಧಾರ್ ಕಾರ್ಡ್ದು ಒಂದು ಅಂದರೆ ಆಧಾರ್ ಕಾರ್ಡ್ ದಿರಕ್ ತಗೊಂಬಮ್ಮ ಬಿಡ್ತೀನಿ ಒಳಗಡೆ ಕರ್ಸಲ್ ಹತ್ರ ಬಿಡ್ತೀನಿ ಅಂದ್ರು ನಾನು ಅಲ್ಲೇ ಬರ್ತೀನಿ ಆಧಾರ್ ಕಾರ್ಡ್ ತಗೋ ಬರ್ತೀನಿ ಮನೇಲಿ ಐತೆ ಅಂತ ಹೇಳಿದ್ದೆ ನಾನು ಈ ಎಲ್ಲರಿಗೂ ಬಿಡ್ತವ್ರೆ ಒಬ್ಬೊಬ್ರು ದಿನ ಒಬ್ಬೊಬ್ಬರು ನಂದರು ಆಯ್ತು ಸರಿ ಒಬ್ಬೊಬ್ಬರನ್ನೇ ಬಿಟ್ಕೊಬರ್ತೀನಿ ಆವತ್ತಿನ ಮರ್ಗಿನನೇ ಬರ್ತೀನಿ ಅಂತ ಹೇಳಿದೀನಿ ಇವಾಗ ಮಾತ್ರ ನಾನು ಮೀಗೋಗಲ್ಲ ಅವ್ರು ಯಾರು ಪೊಲೀಸರು ಹಳ್ಳಿಗೆ ತಂದು ಹಾಕೋರು ಅವರು ಅಲ್ಲಿ ಸಿಟನ್ ಅವರು ಇಲ್ಲಿ ಬರಬೇಕು ಇಲ್ಲಿ ಅಲ್ಲಿಗೆ ಹೋಗ್ಬೇಕು ಅದನ್ನೇ ಇವಾಗ ಅವ್ರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೇಳ್ತಿ ಇವಾಗ ನಾನು ನನ್ನ ಇಷ್ಟ ಅವ್ರ ನಾನ್ ನನ್ಗ ಅವ್ರ ಇಷ್ಟ ನಾನ್ ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದಿ ದರ್ಶನ್ ನೇ ನನ್ ಬಿಷ್ನಾ ದರ್ಶನ್ ಆಯ್ತ್ರಾ ಇವಾಗ ಹೋಗ್ಲೇಬೇಕು ಒಳಗ ಮಾತಾಡ್ಲೇ ಬರ್ಲೇಬೇಕು ಆಗ್ಬೇಕು ಅಂತ ನನ್ನ ಇಷ್ಟ ಕಾಯ್ದೆ ನಿನ್ನೆ ನಾನು ಮಾರಕ್ಕೋಸ್ಕರನೆ ಬರಪ್ ನಗರಕ್ ಹೋಗ್ಬಂದೆ ಇದು